ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಅವಲಕ್ಕಿ ಚೂಡುವ ಮಾಡುವುದನ್ನ ಹೇಗೆ ಹೇಳಿ ನೋಡುವ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಉಪ್ಪು, ಕರಿಬೇವು, ಮೆಣಸಿನಿಟ್ಟು, ಶೇಂಗಾ ಬೀಜ, ಪುಟಾಣಿ, ಕೊಬ್ಬರಿ, ಸಕ್ಕರೆ ಪುಡಿ, ಅವಲಕ್ಕಿ. ಇಷ್ಟು ಸಾಮಾನು ಬೇಕು. ಇಂಗು. ಮೊದಲಿಗೆ ತೆಂಗಿನೆಣ್ಣೆ ಒಗ್ಗರಣೆಗೆ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಉದ್ದಿನಬೇಳೆ, ಸಾಸಿವೆ ಕಾಳು, ಒಣಮೆಣಸು. ಸಂಜೆ ಟೀ ಕುಡಿಯೋಕರೆ ಒಳ್ಳೆ ರುಚಿ ಇರ್ತಿದು. ಒಗ್ಗರಣೆ ಚಟಪಟ ಗುಡ. ಇಂಗು ಸ್ವಲ್ಪ ಕ್ರಷ್ ಮಾಡಿ ಹಾಕೋದು. ಈಗ ಒಣ ಕೊಬ್ಬರಿ ಫುಲ್ ಡ್ರೈ ಆಗಿ ಹುರಿಯೋದ್ರ ಎಣ್ಣೆಯಲ್ಲೆಯ. ಸ್ವಲ್ಪ ಅರಿಶಿನ, ಕರಿಬೇವು. ಟೀ ಕಾಫಿ ಜೊತೆಗೆ ಸೂಪರ್ ಆಗಿರ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಕೊಬ್ಬರಿ ಎಲ್ಲ ಗರ್ಗರಿ ಆಗ್ತಿದ್ದ ಹಾಗೆ ಶೇಂಗಾ ಹಾಕವು. ಈಗ ಪುಟಾಣಿ, ಈಗ ಅವಲಕ್ಕಿ ಹಾಕವು. ಇದು ಬಿಸಿಲಿಗೆ ಹಾಕಿ ಗರಿ ಗರಿ ಮಾಡಿಟ್ಟ ಅವಲಕ್ಕಿ. ಈಗ ಮೆಣಸಿನಿಟ್ಟು, ಉಪ್ಪಿನ ಹಿಟ್ಟು ಇದು, ಸಕ್ಕರೆ ಪುಡಿ, ಎಲ್ಲ ಹಾಕಿ ಸರಿ ಮಿಕ್ಸ್ ಮಾಡ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.